ನಮ್ಮ ಜೊತೆ ಈಗ ಮಂಡ್ಯ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರಿದ್ದಾರೆ. ಸರ್, ಇವತ್ತು ಕೆರಗೋಡು ವಿಚಾರವಾಗಿ ಮಂಡ್ಯ ಬಂದ್ ಮಾಡ್ತಿದ್ದಾರೆ, ಈ ಬಗ್ಗೆ ಏನು ಹೇಳ್ತೀವಿ ಸರ್?
ಅಲ್ಲಪ್ಪ, ಮಂಡ್ಯ ಬಂದ್ ಮಾಡ್ತಾ ಇರ್ತಕ್ಕಂಥದ್ದು ಮಂಡ್ಯ ಅಭಿವೃದ್ಧಿಗೆ ಮಾಡ್ತಾವ್ರ ಅಥವಾ ದೇಶದ ಸ್ವತಂತ್ರ ಹೋರಾಟ, ಪ್ರಜಾಪ್ರಭುತ್ವ, ಸಂವಿಧಾನಕ್ಕೋಸ್ಕರ ಹೋರಾಟ ಮಾಡ್ತಾವ್ರ, ಅದರ ರೈತರ ಸಮಸ್ಯೆಗೋಸ್ಕರ ಹೋರಾಟ ಮಾಡ್ತಾರೆ? ಇವರು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ, ಜನರ ಇಷ್ಟ ಇಲ್ಲದೆ ಇರ್ತಕ್ಕಂಥ, ಜನರ ಭಾವನೆಗೆ ವಿರುದ್ಧವಾದಂಥ ಇವತ್ತು ನ್ಯಾಷನಲ್ ಫ್ಲಾಗ್ನ ಹಾಕಿರ್ತಕ್ಕಂಥದ್ದನ್ನ ತಪ್ಪು ಅನ್ನೋ ಒಂದು ಪ್ರತಿಪಾದನೆಯನ್ನು ಇಟ್ಕೊಂಡು ಮಾಡ್ತಾಯಿದ್ದಾರೆ. ಇದೊಂದು ದುರಂತ ಅಷ್ಟೆ. ದೇಶದಲ್ಲಿ ಕರ್ನಾಟಕದಲ್ಲಿ ಈ ಥರದ್ದು ಒಂದು ಈ ಸಂಘಟನೆಗಳಿಗೆ BJP ಮತ್ತು ಜನತಾದಳದವರು ಈಗಾಗಲೇ ಪಾದಯಾತ್ರೆ ಮುಗಿಸಿದ್ದಾರೆ. ಇವತ್ತು ಅವರು ಬೆಂಬಲವನ್ನು ಘೋಷಣೆ ಮಾಡಿದರು. ಅವರು ಇವತ್ತು ಮಂಡ್ಯ ಜಿಲ್ಲೆ ಜನ ಇದನ್ನು ಒಪ್ಪಲ್ಲ ಅಂತ ಅನೇಕ ಸಂಘಟನೆಗಳು ಪತ್ರಿಕಾ ಹೇಳಿಕೆಯಲ್ಲಿ ಕೊಟ್ಟು ಈ ಬಂದ್ಗೆ ನಾವು ಬೆಂಬಲ ಕೊಡಲ್ಲ ಅಂತ ಅಂದ ಮೇಲೆ ಇವತ್ತು ಬಜರಂಗ ದಳ ಮತ್ತು RSS ಅವರಿಗೆ ಕೊಟ್ಬಿಟ್ಟು ಸಪೋರ್ಟ್ ಮಾಡಿಬಿಟ್ಟು ಇಂಡೈರೆಕ್ಟಾಗಿ ಮಾಡ್ತಾಯಿದ್ದಾರೆ. ಇದರ ಅವರಣೆ ಬರ.
ಸರ್, BJPಯರು ಮತ್ತು JDS back ಬೋನ್ ಆಗಿ ಇದಕ್ಕೆ ರಾಜಕೀಯ ಮಾಡ್ತಿದ್ದಾರೆ ಈ ವಿಚಾರವನ್ನು.
ಇದೇನು ಗೊತ್ತಿರೋ ವಿಚಾರ ಇಲ್ಲ, ಓಪನ್ ಮ್ಯಾಟ್ರು. ಇದನ್ನೇನು ಸೀಕ್ರೆಟ್ ಏನಿದೆ? ಓಪನ್ ಆಗಿ ಅವರು ಮುಂದಿನ ಪಾರ್ಲಿಮೆಂಟ್ ಚುನಾವಣೆಗೋಸ್ಕರ ಏನಾದ್ರು ನಮ್ಗೆ ಅನುಕೂಲ ಆಗುತ್ತಾ ಅಂತ ನೋಡಿದ್ರು, ಅದು ಅನಾನುಕೂಲಕ್ಕೆ ಪರಿವರ್ತನೆ ಆಗ್ತಾದೆ. ಅದಕ್ಕೋಸ್ಕರ ಸೊ ಈಗ ಮುಂದೆ ಹೋಗ್ಬಿಟ್ಟಿರೋದ್ರಿಂದ ಒಂದು ಸ್ವಲ್ಪ ಅದು ಬೇರೆ ಥರ ಪ್ರಯತ್ನ ಮಾಡ್ತಾಯಿದ್ದಾರೆ. ಮಾಡಲಿ, ಇದು ಅವರಿಗೆ ಯಾವತ್ತಿದ್ರೂ ಇಡೀ ಮಂಡ್ಯ ಜಿಲ್ಲೆ ಒಂದು ಮೂಳೆ ಆಗಲ್ಲ, ಇಡೀ ರಾಜ್ಯದಲ್ಲೇ ಅವರಿಗೆ ಹಿನ್ನಡೆ ಆಗುತ್ತೆ. ಸೊ ಅವ್ರು ಜನ ತೀರ್ಮಾನ ಮಾಡಿದಾಗ ಗೊತ್ತಾಗುತ್ತೆ ಅವ್ರಿಗೆ ಅದ್ರ ಬಗ್ಗೆ.
ಸರ್, ಈ ಮೈತ್ರಿ ಅವರು ಮಾಡ್ಕೊಂಡಿದ್ದಾರೆ, ಈಗ ಕಾಂಗ್ರೆಸ್ ಇದೆ, ಯಾರಿಗೆ ಉಪಯೋಗ ಆಗುತ್ತೆ ಈ ಗಲಾಟೆಯಿಂದ ಆಗಿರ್ಬೋದು ಮಂಡ್ಯದಲ್ಲಿ?
ಗಲಾಟೆ ಯಾರಿಗೂ ಉಪಯೋಗ ಆಗುತ್ತೆ ಅನ್ನೋದು ನಮ್ಮ ಮುಖ್ಯ ಅಲ್ಲ. ನಮ್ಮ ನಿಲುವು ದೇಶದ ಹಿತ, ಸಂವಿಧಾನದ ಹಿತ, ಡೆಮಾಕ್ರಸಿ ಪರ ನಮ್ಮದು. ರಾಜಕೀಯ ಹಣ ನಮ್ಗೆ ಯಾರಿಗೂ ಅನುಕೂಲ, ಅವರು ರಾಜಕೀಯವಾಗಿ ಅನುಕೂಲ ತಗೊಳ್ಳಿಕ್ಕೆ ಓಡಾಡ್ತಾರೆ, ನಾವು ರಾಜಕೀಯವಾಗಿ ಅನುಕೂಲ ಅಲ್ಲ. ನಮಗೆ ಈ ರಾಷ್ಟ್ರದ ಜನಪರವಾದಂಥ ಯೋಚನೆ, ಈ ರಾಷ್ಟ್ರದ ಸಂವಿಧಾನ ಪರವಾದಂಥ ಚಿಂತನೆ, ಈ ದೇಶದ ಡೆಮಾಕ್ರಸಿನ ಉಳಿಸ್ತಕ್ಕಂಥ ಚಿಂತನೆ. ನಾವು ಅದ್ರ ಬಗ್ಗೆ ಹೋಗ್ತೀವೇನ, ನನಗೆ ಎಷ್ಟು ಅನುಕೂಲ ಆಗುತ್ತೆ, ಇದು ನನಗೆ ಎಷ್ಟು ಅನಾನುಕೂಲ ಆಗುತ್ತೆ ಅನ್ನೋದೇನಿಲ್ಲ. ಎಲ್ರಿಗೂ ಪೊಲಿಟಿಕಲ್ ಪವರ್ ಬೇಕು. ಪೊಲಿಟಿಕಲ್ ಪವರ್ ಇದ್ರೇ ನಾವು ಇವತ್ತು ಗ್ಯಾರಂಟಿ ಕೊಟ್ಟಿರೋದು, ಡೆವಲಪ್ ಮಾಡೋದು, ಇನ್ನೊಂದು ಮಾಡೋದು. ಹಾಗಂತ ಪೊಲಿಟಿಕಲ್ ಪವರ್ ಬೇಕು ಅಂತ ಸಂವಿಧಾನದ ವಿರುದ್ಧವಾದಂಥ ನಿಲುವು ತಗೊಳಕ್ಕಾಗಲ್ಲ.
ಸರ್, ಅವರು ಫಸ್ಟ್ ಹೇಳ್ತಿರೋದು ಇಲ್ಲಿ ಸ್ತಂಭ ನಿರ್ಮಾಣಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದು, ನಂತರ ಇವರು ರಾಜಕೀಯ ಮಾಡಿ, ಶಾಸಕರೊಬ್ಬರು ರಾಜಕೀಯ ಮಾಡಿ ಈ ರೀತಿ ಗಲಾಟೆ ಮಾಡಿಸಿದ್ರು.
ಶಾಸಕರು ಇಲ್ಲೇನೂ ಪಾತ್ರ ಇಲ್ಲ. ಸ್ತಂಭ ನಿರ್ಮಾಣ ಮಾಡಿ ನ್ಯಾಷನಲ್ ಫ್ಲಾಗ್ ಹಾರಿಸ್ಲಿಕ್ಕೆ ಮತ್ತು ಕನ್ನಡ ಫ್ಲಾಗ್ ಹಾರಿಸ್ಲಿಕ್ಕೆ ಅಂತಲೇ ಅನುಮತಿಯನ್ನು ಕೇಳಿದ್ದಾರೆ. ಅವ್ರು ಅರ್ಜಿ ಕೊಟ್ಟಿರೋದು ಅದನ್ನೇ. ಸೊ ಆ ಹುಡುಗರು ಮೊನ್ನೆನೂ ಸಹ ಒಪ್ಕೊಂಡು ವಿಡಿಯೋ ಇದೆ, ವಿಡಿಯೋ ರಿಲೀಸ್ ಮಾಡ್ಬೇಕಾ ಕೇಳಿ ಅವರಿಗೆ, ಅಥವಾ ಇಲ್ಲೇ ವಿಡಿಯೋ ನೋಡ್ತಾರ ಕೇಳಿ. ಸೊ DC ಅವರು SP ಅವರು ಹೋಗಿ ಮೀಟಿಂಗ್ ಮಾಡಿದ್ದಾರೆ. ಅವತ್ತು ಸ್ಪಷ್ಟಪಡಿಸಿದ್ದಾರೆ ಹುಡುಗರು, ನಾವು ಯಾವುದೇ ಕಾರಣಕ್ಕೆ ಈ ಥರ ನಮ್ಮ ನಿಲುವಿರಲಿಲ್ಲ, ನಮ್ಮ ನಿಲುವೇನಿದ್ರೂ ನ್ಯಾಷನಲ್ ಫ್ಲಾಗು ಮತ್ತು ಕನ್ನಡ ಫ್ಲಾಗನ್ನು ಆರಿಸ್ಲಿಕ್ಕೋಸ್ಕರ ಅಂತ ಕೇಳಿದ್ದಾರೆ.
ಸರ್, ಕೊನೆ ಪ್ರಶ್ನೆ, ಈ ಮಂಡ್ಯ ಪ್ರತಿಭಟನೆ ಬಗ್ಗೆ ನೀವೇನು ಹೇಳ್ತೀರಾ? ಅವ್ರಿಗೇನು ವಾಪಸ್ ಪಡೆಯೋ ಮನವಿ ಮಾಡಿ?
ಈಗ ಆಲ್ರೆಡಿ 9 ಗಂಟೆ 9:30 ಆಗಿದೆ. ಅವರು ನಿನ್ನೆ ಮೊನ್ನೆಲೇ ಎಲ್ಲ ಮೀಟಿಂಗ್ ಮಾಡಿ ಬೇಡ ಅಂದ್ರೂ ತಗೊಂಡಿದ್ದಾರೆ. ಅಲ್ಲಿಯ ನಾಗರಿಕರು ಬೇಡ ಅಂತ ಹೇಳಿದ್ದಾರೆ. ಜಿಲ್ಲಾಡಳಿತ ಅವ್ರನ್ನ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದ್ದಾರೆ ಮೀಟಿಂಗ್ ಮಾಡಿ. ಇಷ್ಟೆಲ್ಲ ಆದರೂ ಸಹ ಅವರು ಬೈಕ್ ರ್ಯಾಲಿ ಮತ್ತು ಬಂದು ಮತ್ತು ಮೆಮೊರಂಡಮ್ ಅಂತ ಹೇಳಿರೋದ್ರಿಂದ ಏನು ಮಾಡ್ತಾರೆ ಮಾಡಲಿ. ಬಟ್ ನಾವು ನಮ್ಮ ಜಿಲ್ಲೆ ಜನಕ್ಕೆ ಅಶಾಂತಿ ಕದಲಿಕ್ಕೆ ಬಿಡಲ್ಲ. ಅದಕ್ಕೇನು ಬೇಕೋ ಜಿಲ್ಲಾ ಆಡಳಿತ ಕ್ರಮ ತಗೊಳ್ಳಿಕ್ಕೆ ಸರ್ಕಾರ ಅವ್ರ ಜೊತೆ ಇರುತ್ತೆ.
Thank you sir. ಇಷ್ಟು ಸಚಿವರಾದಂಥ ಚಲುವ ಸರ್ ಮತ್ತು ಕ್ಯಾಮ್ರಾ ಪರ್ಸನ್ ಮಾರುತಿ ನಾಯಕ, BTV Bengaluru.